ಭಕ್ತಾದಿಗಳು ಒಬ್ಬರು ಒಳ್ಳೇದಾದರೆ ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೊಬ್ರಿಗೆ ಒಳ್ಳೇದಾದರೆ ಇನ್ನು ಹತ್ತು ಜನಕ್ಕೆ ಹೇಳ್ತಾರೆ. ಆ ರೀತಿ ಹೇಳಿ ಇಲ್ಲಿ ಅಮ್ಮಂದು ಅಭಿವೃದ್ಧಿ ಆಯ್ತಾ ಇದೆ. ಇದು ನಾವು ಫಸ್ಟು ಮನೆಯಲ್ಲಿ ವಾಸ ಇದು ಈ ವಾಸ ಅಮ್ಮ ಬಂದು ನಾವು ಇದ್ದು ಮಾಮೂಲಿ ಮನೆ ದೇವರಾದರೆ ನಾವು ಇಲ್ಲಿ ಪೂಜ್ಕೊಂಡಿದ್ದು. ನಮಗೆ ಮನೆನೇ ಖಾಲಿ ಮಾಡ್ದಂಗೆ ಆಯಿತು. ಮನೆ ಖಾಲಿ ಮಾಡ್ಬಿಟ್ಟು ಇವಾಗ ನಾವು ಬಾಡಿಗೆ ಮನೇಲಿದ್ದೀವಿ. ಬಾಡಿಗೆ ಮನೇಲಿದ್ದು ಇಲ್ಲಿ ಯಾರೂ ಸಂಸಾರ ಇಲ್ಲ, ಏನಿಲ್ಲ, ಒಂದು ರೂಪಾಯಿ ಕಲೆಕ್ಷನು ಮಾಡಲ್ಲ, ಏನೂ ಮಾಡಲ್ಲ. ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನ ಗಂಟ ಊಟ ಮಾಡ್ತಾರೆ. ವಾರ್ಷಿಕೋತ್ಸವ ಮಾಡ್ತೀವಿ, ಜಾತ್ರೆ ಮಾಡ್ತೀವಿ, ಪಲ್ಲಕ್ಕಿ ಇರ್ತೈತೆ, ಎಲ್ಲ ಇರ್ತೈತೆ. ಆದ್ರೂ ನಾವು ಯಾರ ತವನು ಒಂದು ರೂಪಾಯಿ ಇಲ್ಲಿ ಬರೋ ಭಕ್ತಾದಿಗಳು ತವ ಒಂದು ರೂಪಾಯಿ ನಾವು ಇಸ್ಕೊಳಲ್ಲ. ನಾವಾಗಿ ನಾವು ಆ ಕಾರ್ಡ್ ಓಡಿಸೋದು, ಭಕ್ತಾದಿಗಳು ಏನು ಪಾಂಪ್ಲೇಟು ಓಡಿಸ್ತಾರೋ ಆ ಪಾಂಪ್ಲೇಟು ಬರೋ ಭಕ್ತಾದಿಗಳಿಗೆ ಇಲ್ಲಿ ಒಂದು ಕೊಡ್ತೀವಿ. ಆ ಪಾಂಪ್ಲೇಟ್ ಭಕ್ತಾದಿಗಳು ಏನು ಮಾಡ್ತಾರೆ, ಅವ್ರು ಅಕ್ಕಪಕ್ಕ ಮನೆಗಾಗಿರ್ಬೋದು, ಇಲ್ಲ ಹೊರಗಡೆನೋ ಅವರೇ ತೊಗೊಂಡೋಗಿ ಹಂಚ್ತಾರೆ. ನಾವಂತೂ ಕೊಡಲ್ಲ, ನಾವು ಹಂಚಕ್ಕೂ ಹೋಗಲ್ಲ, ಯಾರಿಗೂ ಹೋಗಲ್ಲ. ಇಲ್ಲಿ ನೀನು ಅಭಿಷೇಕ ಮಾಡಬೇಕು. ಅವ್ರ ಭಕ್ತಾದಿಗಳು ಅವ್ರ ಕಷ್ಟ ಎಲ್ಲ ನಿವಾರಣೆ ಆದಮೇಲೆ ಅವ್ರ ಮನ್ಸಿಗೆ ಏನು ಬರ್ತೈತೋ ಅದು ಕೊಡ್ತಾರೆ. ಇಲ್ಲ ಒಂದು ಐನೂರೇ ಕೊಡ್ಬೋದು, ಸಾವಿರನೇ ಕೊಡ್ಬೋದು, ಅದಕ್ಕೂ ನಾವು ಡಿಮ್ಯಾಂಡ್ ಮಾಡಲ್ಲ. ಇಲ್ಲ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಬಂದವ್ರಿಗೆ ಒಳ್ಳೇದೈತೈತಲ್ಲ, ಅದು ನಮ್ಗೆ ಎಲ್ಲರಿಗೂ ಮನೋಭಾವ ಖುಷಿ ನಮಗೆ. ಆ ಖುಷಿ ಸೊ ಇಲ್ಲೇ ಈಗ ಇದು ಇಪ್ಪತ್ತೈದು ವರ್ಷದಿಂದ ಪ್ರಚಾರ ಆಗಿತ್ತು.
ಎಷ್ಟು ವರ್ಷದಿಂದ ಮಾಡ್ಕೊಂಬತ್ತಾ ಇದ್ದೀರಿ? ಎಷ್ಟು ವರ್ಷದಿಂದ ಮಾಡ್ಕೊಂಬತ್ತ
ನಾವೇನು ಮಾಡ್ದೋ, ಈ ಒಂದು ಇಪ್ಪತ್ತ್ಮೂರು ವರ್ಷದಿಂದ ಪಲ್ಲಕ್ಕಿ ಉತ್ಸವ ಎಲ್ಲ ಮಾಡಿಕೊಂಡು ಇಪ್ಪತ್ತ್ಮೂರು ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅದು ಪಲ್ಲಕ್ಕಿ ಸವತ್ತು ನಾವೇನು ಯಾರಿಗೂ ಇದು ಮಾಡಲ್ಲ, ಭಕ್ತಾದಿಗಳೇ ಮಾಡಿಸ್ತವ್ರೆ. ಒಬ್ರಿಗಿನ್ನ ಒಬ್ಬರು ಇಲ್ಲಿ ಭಕ್ತಾದಿಗಳು ಹೆಚ್ಕೊಂಡು ಕಾಯಿಲೆ ಇರ್ಬೋದು, ಕಸಾಲೆ ಯಾವುದು ಏನಿದ್ರು ಅಮ್ಮ ಇಲ್ಲಿ ಗುಣ ಮಾಡಿ ಕಳಿಸ್ತಾರೆ. ಒಂದು ಎರಡು ದಿನ ಲೇಟ್ ಆದ್ರೂ ಪಕ್ಕ ನೂರಕ್ಕೆ ನೂರು ಮಾತ್ರ ಅಮ್ಮ ಇಲ್ಲಿ ಪಕ್ಕ. ನಿಮ್ಗೆ ಆ ಆ ಪೂಜೆ ಮಾಡಬೇಕು, ಈ ಪೂಜೆ ನಿಮಗೆ ಅದು ಇದು ಅಂತ ನಾವು ಸುಳ್ಳು ಹೇಳಿ ಹಣನೂ ಕಿತ್ಕೊಳಲ್ಲ, ಅಮ್ಮನೂ ಸುಳ್ಳು ಹೇಳಲ್ಲ, ಏನಿಲ್ಲ. ಬಂದವರು ಮಾತ್ರ ಮೋಸ ಆಗ್ದಂಗೆ ನ್ಯಾಯ ಸಿಗ್ತೈತಿ.
ಇವತ್ತು ಕಾರ್ಯಕ್ರಮ ಎಷ್ಟು ದಿವಸದಿಂದ ಮಾಡ ಮಾಡ್ಕೊಂಬತ್ತಾ ಇದ್ದೀರಿ ಇವತ್ತು?
ನಾ ಇವತ್ತು ಮೂರು ದಿವಸದಿಂದ ಕಾರ್ಯಕ್ರಮ.
ಏನು ಕಾರ್ಯಕ್ರಮ ಮಾಡ್ಕೊಂಬತ್ತಾ ಇದ್ದೀರಿ?
ಇಲ್ಲಿ ಚೌಡೇಶ್ವರಿ ಅಭಿಷೇಕ, ಹೋಮ ಭಾನುವಾರ ಇಟ್ಕೋತೀವಿ. ಸೋಮವಾರ ಬಂದು ಹೂವು ಮಳೆ ಗಂಗೆ ಪೂಜೆ ಮಾಡ್ತೀವಿ. ಮಂಗಳವಾರ ಬಂದು ಅನ್ನದಾನ, ಪಲ್ಲಕ್ಕಿ, ಮೆರವಣಿಗೆ, ಆರತಿ, ಇದು ಉತ್ಸವ ಮಾಡಿಕೊಂಡು ನಾವು ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಬರ್ತಾ ಇದ್ದೀವಿ.
ಇವ- ಇವತ್ತು ಇಲ್ಲಿರೋ ಬಂದಿರೋ ಭಕ್ ಭಕ್ತಾದಿ.
ಏನು ಹೇಳಿ ಏನು ಹೇಳಬೇಕು ಅಂದ್ಕೊಂಡಿದ್ದೀರಾ?
ಎಲ್ಲರಿಗೂ ಅಮ್ಮ ಒಳ್ಳೇದು ಮಾಡಲಿ, ಎಲ್ಲರಿಗೂ ಅವ್ರಿಗೆ ಆರೋಗ್ಯ ಕೊಡಲಿ, ಶಾಂತಿ ಸಮಾಧಾನ ಕೊಟ್ಟು ನೆಮ್ಮದಿ ಕೊಟ್ಟು ಬರೋ ಭಕ್ತಾದಿಗಳೆಲ್ಲ ಅಮ್ಮನ್ನ ಬೇಡ್ಕೋತಾರೆ. ಆ ಕಾಡಿ ಅವ್ರಿಗೆ ಎಲ್ಲ ಎಲ್ಲ ಕಡೆನೂ ಸುತ್ಕೊಬರ್ತಾರೆ. ಎಲ್ಲೆಲ್ಲ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ಕೊಬರ್ತಾರೆ. ಲಕ್ಷಾಂತರ ರೂಪಾಯಿ ಅಲ್ಲಿ ನಾನು ಹೋದೆ, ಇಲ್ಲಿ ಹೋದೆ, ಗುಣ ಆಗಿಲ್ಲ ಅಂತ ಇಲ್ಲಿ ಬರ್ತಾರೆ. ಇಲ್ಲಿ ಬಂದಮೇಲೆ ಅಮ್ಮ ಒಂದು ತೀರ್ಥ, ಒಂದು ಎರಡು ನಿಂಬೆಹಣ್ಣು ಕೊಟ್ಟರು ಸರಿ, ಕೊಡಲಿಲ್ಲ ಅಂದ್ರೂ ಸರಿ, ಒಂದು ಬಟ್ಟು ಭಂಡಾರ ಇಲ್ಲಿ ಆ ರೀತಿ ಅಭಿವೃದ್ಧಿ ಇದೆ. ಅವ್ರಿಗೆಲ್ಲ ಅಮ್ಮನ ಸೇವೆ ಕಂಡ್ರೆ ತುಂಬ ಇಷ್ಟ. ಇಲ್ಲಿ ಎಲ್ಲ ನಾವು ಸುತ್ಕೊಂಡು ಬಂದಿದ್ದೀವಿ, ಎಲ್ಲೂ ನಮಗೆ ಪರಿಹಾರ ಆಗಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ಮನ್ಸಿಗೆ ನೆಮ್ಮದಿ ಆಯಿತು, ತೃಪ್ತಿ ಆಯಿತು, ಮನೆಯಲ್ಲಿ ಶಾಂತಿ ಸಮಾಧಾನ ಎಲ್ಲ ಇದೆ. ಮಕ್ಳಿಗೆ ಮ ಅದು ದೊಡ್ಡವ್ರಿಗೆ ಚಿಕ್ಕವ್ರಿಗೆ ನಮ್ಮ ಸಂಸಾರದಲ್ಲೇ ಒಂದು ಒಳ್ಳೆ ರೀತಿ ಕಾಣ್ತೈತಿ ಇಲ್ಲಿ ಬಂದಮೇಲೆ ಅಂದ್ಬಿಟ್ಟು ಈ ಥರ ಭಕ್ತಾದಿಗಳು ಹೇಳ್ತಾರೆ. ಅದಕ್ಕಿನ್ನ ಸಂತೋಷ ಬೇಕಾ ನಮಗೆ? ನಮ್ಗೆ ಇನ್ನೂ ಹುಮ್ಮಸ್ಸು ಆಯ್ತೈತೆ, ಅಮ್ಮನಿಗೆ ಪೂಜೆ ಮಾಡಬೇಕು, ಇನ್ನು ಅಮ್ಮನಿಗೆ ಇಲ್ಲಿ ಶಕ್ತಿ ಉದ್ಭವ ಆಗಬೇಕು ಅಂದ್ಬಿಟ್ಟು. ನಾವಿಲ್ಲಿ ಮನೆಯಲ್ಲಿ ಒಂದು ವಿಗ್ರಹನೂ ಇಕ್ಕಿಲ್ಲ, ಇಲ್ಲ ಅವ್ರಿವ್ರ ತಾವು ಪಂಡಿತವ ಆಗಲಿ ಇದು ಏನೂ ಒಂದು ಇಕ್ಕಿಲ್ಲ. ಎಲ್ಲ ಬೇಕಾದ್ರೆ ಎಲ್ಲ ಏನು ಚೆಕ್ ಮಾಡಿದ್ರು ನಾವು ಸಿದ್ಧ ಇದ್ದೀವಿ.
ತಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಪಿ ಗಂಗರಾಜು ಅಂದ್ಬಿಟ್ಟು ಅರ್ಚಕರು, ನಾವು ಅರ್ಚಕರು ಇಲ್ಲಿ.
ತಾವು ಏನಾಗಿದೆ ಸರ್ ಇಲ್ಲಿ?
ನನ್ನ ಹೆಸರು ಕೆಂಪಯ್ಯ ಅಂದ್ಬಿಟ್ಟು. ನಾನು ಹತ್ತು ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀನಿ. ನನ್ನ ಆರೋಗ್ಯನೂ ಕೂಡ ತುಂಬ ಹೀನಾಯ ಸ್ಥಿತಿಲಿತ್ತು. ಇಲ್ಲಿ ಬಂದಮೇಲೆ ಅಮ್ಮನ ದಯದಿಂದ ನಾನು ಸಾಕ್ಷಿಯಾಗಿ ನಿಂತಿದ್ದೀನಿ ಮುಂದೆ.
ಸರ್, ಇಲ್ಲಿ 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 ಅಮ್ಮನಾಥ ಬಂದಮೇಲೆ ನಿಮ್ಗೆ ಏನು ಅನ್ನಿಸ್ತು ಸ್ವಾಮಿ?
ತುಂಬ ನೆಮ್ಮದಿ ಇದೆ, ನೆಮ್ಮದಿ ಇದೆ.
ಹಾಂ
ಮನೆಯಲ್ಲೂ ಅಷ್ಟೇ ಶಾಂತಿ, ನೆಮ್ಮದಿ.
ಹಾಂ
ಯಾವುದೇ ದುಡ್ಡು ಹಣಕಾಸುದ್ದು ಜಾಸ್ತಿ ಖರ್ಚಿಗೆ ಬರೋದಿಲ್ಲ.
ಓಕೆ ಓಕೆ
ಹೌದು. ಆಮೇಲೆ ಆರೋಗ್ಯದಲ್ಲಿ ಡಾಕ್ಟ್ರ್ ಕೈನಲ್ಲಿ ಆಗಲ್ಲ ಅನ್ನೋ ಪರಿಸ್ಥಿತಿನಲ್ಲೂ ಅಮ್ಮ ಕೈಗೆ ತಗೊಂಡು ಗುಣ ಗುಣ ಮಾಡ್ತಾಳೆ.
ಓಕೆ.
ಎಷ್ಟೋ ಜನ ನೊಂದು ಬೆಂದು ಬಂದು ಸಂತೋಷವಾಗಿ ಹೊರಗಡೆ ಹೋಗಿದ್ದಾರೆ.
ಇಲ್ಲಿ ನಮಗೆ ತುಂಬ ಮಕ್ಳಿರ್ಲಿಲ್ಲ, ಹದಿನೈದು ವರ್ಷ ಆಗಿತ್ತು ಮಗನಿಗೆ ಮಕ್ಕಳಿಲ್ಲ ಸಹ. ಎಲ್ಲೆಲ್ಲೂ ಹೋಗಿ ತಿನ್ನಕ್ಕೆ ಊಟನೇ ಇರಲಿಲ್ಲ. ಇಲ್ಲಿ ಯಾರೋ ತೋರಿಸಿದ್ರು, ಬಂದಿದ್ದ ತಕ್ಷಣ ಎರಡು ತಿಂಗಳಿಗೆನೆಲ್ಲ ಗೊತ್ತಾಯಿತು. ಅದೊಂದೇ ಇಲ್ಲ ಸರ್, ನಮ್ಮ ಮನೆಯೆಲ್ಲ ತುಂಬ ಅಮ್ಮನಿಗೆ ಬಂದಮೇಲೆ ತುಂಬ ನಮ್ಮ ಮುಸ್ರೆ ತಿಕ್ಕೋರು ಅಷ್ಟು ಒಳ್ಳೇದು ಮಾಡಿದೆ ಸರ್, ಅಷ್ಟು ನಂಬಿದ್ದೀವಿ. ಅದು ಮಗು ಒಂದೇ ಇಲ್ಲ, ನಮ್ದು ಏನೇನೋ ಸಮಸ್ಯೆ ಇಲ್ಲ. ಅಮ್ಮ ಬಂದು ಪೂಜಾರಿ ಅಂತ ಹಿಂಗೆ ಮಾಡು ಹಂಗೆ ಮಾಡು ಅನ್ನೋ ಒಂದು ರೂಪಾಯಿ ಕೇಳೋದು ಮಾಡೋದು ಏನೂ ಇಲ್ಲ. ನಮ್ಗೆ ಇಷ್ಟ ಇದ್ದರೆ ಕೊಡ್ಬೋದು, ಕೊಡೋರ್ನು ಬೇಡ ಅಂತಾರೆ ಪೂಜಾರಿ. ಆ ಥರ ನಮ್ಮನ್ನು ಬಿಡು, ನಮ್ಗೆ ಇಷ್ಟ ಆದ್ಮೇಲೆ ಕೊಡಬೇಕಲ್ವಾ? ಅದಕ್ಕೆ ತುಂಬ ಒಳ್ಳೆಯದಿದೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ರೇಣುಕಮ್ಮ.
ಅಮ್ಮನ ಸನ್ನಿಧಿ ಹತ್ರ ಬಂದಿದ್ದೀರಾ ತಾವು, ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಹೌದು. ನಮಗೆ ಆರೋಗ್ಯ ಸರಿ ಇರಲಿಲ್ಲ, ಆರೋಗ್ಯ ಎಲ್ಲ ಚೆನ್ನಾಗಾಗಿದೆ. ಮಗಳಿಗೂ ಮದುವೆ ಆಗ್ತಾ ಇದ್ದಿಲ್ಲ, ಮದುವೆನೂ ಆಗಿದೆ. ನನ್ನ ಕಷ್ಟಗಳೆಲ್ಲ ಸರಿ ಹೋಗಿದೆ. ಎಲ್ಲ ಇವಾಗ ಎಲ್ಲ ಮಕ್ಳಿಗೂ ಒಳ್ಳೆಯ ಒಳ್ಳೇದಾಗ್ತಾಯಿದೆ. ಏನು ನಾವೇನು ಅಂದ್ಕೊಂಡ್ರೆ ಆ ಕೆಲಸ ಎಲ್ಲ ನನಗೆಲ್ಲ ಒಳ್ಳೇದು ಮಾಡಿಕೊಡ್ತಾಯಿದೆ. ಅಷ್ಟು ನಂಬಿಕೆ ನನಗಿದೆ. ಇವಾಗಲೂ ನನ್ನ ನಂಬಿಕೆ ಜಾಸ್ತಿಯೇ ಇದೆ.
ನೀವು ಎಲ್ಲಿ ಎಲ್ಲಿಂದ ಬಂದಿರೋದಮ್ಮ?
ನಾವು ಹೆಸ್ರುಘಟ್ಟದಿಂದ ಬಂದು ಹೆಸ್ರುಘಟ್ಟದಿಂದ ಬಂದ್ವಿ.
ಹಾಂ, ಹೆಸರು?
ಅಮ್ಮ.
ನನ್ನ ಹೆಸರು ರಾಧಾ ಅಂತ. ನನ್ನ ಆರೋಗ್ಯ ಕೆಟ್ಟೋಗಿತ್ತು. ಇಲ್ಲಿ ಬಂದಮೇಲೆ ನಾವು ಸರೋಗಿತ್ತು. ಇಲ್ಲಿ ಸೊಂಟ ಎಲ್ಲ ಬಿದ್ದೋಗಂಗಾಗಿತ್ತು, ಕಾಲೆಲ್ಲ ಊದ್ತಾ ಇತ್ತು. ಇವಾಗ ಎಲ್ಲ ವಾಸಿಯಾಗಿದೆ. ಅಮ್ಮನಿಗೆ ಅಷ್ಟು ನಂಬಿಕೆ ಇದೆ. ನಾನು ಈ ಅಮ್ಮನ ನಾನು ಇಲ್ಲೇನೇ ಇದು ಅಂಚೆಪಳ್ಳಿಯಿಂದ.
ತಾವು ಎಲ್ಲಿಂದ ಬಂದಿರೋದು? ಎಷ್ಟು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನಿಲ್ಲಿ ಒಂಬತ್ತು ವರ್ಷದಿಂದ ಬರ್ತಾಯಿದ್ದೀನಿ.
ಒಬ್ಬರೇ ಬರ್ತೀರಾ, ಎಲ್ಲರೂ ನಿಮ್ಮ ಇದಕ್ಕೆ?
ಇಲ್ಲ, ನಮ್ಮ ಚಿಕ್ಕಮ್ಮ ಅವ್ರು ಇದ್ದಾರೆ. ಇವ್ರಿಗೆ ನಿಮೋನಿಯಾ ಟಿ ವಿ ಆಗಿತ್ತು. ಡಾಕ್ಟ್ರು ಬದುಕೋದೇ ಇಲ್ಲ ಅಂತ ಹೇಳೋದ್ರು.
ಬಂದಮೇಲೆ ಹೋದ ವರ್ಷ ಹುಷಾರಿಲ್ಲದೆ ಆಸ್ಪತ್ರೇಲಿದ್ದೆ. ಇವಾಗ ಹುಷಾರಾಗಿ ಆರಾಮಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದೀನಿ.
ಎ-
ಬರ್ತೀನಿ ಹೋಗ್ತೀನಿ ಅಷ್ಟೇ. ಅಮ್ಮ ಒಂದು ಒಂದು ಮೊಳ ಹೂವು ಕೊಟ್ಟರೆ ಸಾಕು, ಅಮ್ಮ ನಮಗೆಲ್ಲ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ತೈತೆ.
ಬರೀ ಅಮಾವಾಸ್ಯೆ ಒಂದಿನ ಬರ್ತೀರಾ, ಬೇರೆ
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ಶುಕ್ರವಾರ ಮಂಗಳವಾರ ತಿಂಗ್ಳಿಗೆ ಒಂದು ಸತಿ ಇಲ್ಲ ಎರಡು ಸತಿ ಬಂದು ಅಮ್ಮನ ಬೇಡ್ಕೊಂಡೆ.
ಪೌರ್ಣಿಮೆ ದಿವಸನ ಬರ್ತೀರಾ?
ಆ ಥರ ಏನೂ ಇಲ್ಲ ಇಲ್ಲಿ.
ಅದೆಲ್ಲ ಏನೂ ಮಾಡಲ್ಲ, ಮಾಮೂಲಿ ಮಂಗಳವಾರ ಶುಕ್ರವಾರ ಬರ್ತೀರಿ. ಒಂದು ಮೊಳ ಹೂವು ಕೊಟ್ಟು ಅಮ್ಮನ ಬೇಡ್ಕೊಂಡ್ರೆ ನಮ್ಮ ಕಷ್ಟ ಎಲ್ಲ ದೂರ ಮಾಡುತ್ತೆ.
ಆ, ತಮ್ಮ ಹೆಸರು ಹೇಳಿ ಅಮ್ಮ.
ನಮ್ಮ ಹೆಸರು ಮಂಜುಳಾ.